ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿ ಗಂಗಾಭವಾನಿ ಯುವಕರ ಬಳಗದಿಂದ ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯು ಅದ್ದೂರಿಯಾಗಿ ನಡೆಯಿತು. ಆಯೋಜಕರು ಪುನೀತ್, ಸದಾಂ, ನಾಗೇಶ್, ಮೂರ್ತಿ, ಸೋಮು, ಕಿಶೋರ್, ಕಿರಣ್, ನರಸಿಂಹ, ಶಶಿ, ಪ್ರಕಾಶ್, ಕತ್ತಿ, ಸಲೀಂ, ಚರಣ್, ತರುಣ್, ಕೃಷ್ಣಸ್ವಾಮಿ, ಪರಮೇಶ್ ಹಾಗೂ ಮೊದಲನೇ ಬಹುಮಾನ ಕೊಡುಗೆ ಶ್ರೀ ಗಾಯತ್ರಿ ಭಟ್, ಅಧ್ಯಕ್ಷರು, ಬುರುಡಗುಂಟೆ ಗ್ರಾಮ ಪಂಚಾಯಿತಿ. ದ್ವಿತೀಯ ಬಹುಮಾನ ಕೊಡುಗೆ ಶ್ರೀ ಗೀತಾ ಕೃಷ್ಣಾರೆಡ್ಡಿ ಅನಪಲ್ಲಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು. ತೃತೀಯ ಬಹುಮಾನ ಕೊಡುಗೆ ಬುರುಡಗುಂಟೆ ಯುವಕರ ಬಳಗ. ಟ್ರೋಫಿ ಕೊಡುಗೆ ಶ್ರೀ ಬಾಲಾಜಿ ಬಿಕೆ, ಯುವ ಮುಖಂಡರು, ಬುರುಡಗುಂಟೆ. ಶಾಮಿಯಾನ ಕೊಡುಗೆ ಮಧು ಪೋನ್ ಶಾಮಿಯಾನ ಕೊಡುಗೆ ಮಧು ಪೊಂಡು. ಕೊನೆಯದಾಗಿ ಮೊದಲನೇ ಬಹುಮಾನ ವಿಜೇತರು ಗಂಗರೆಡ್ಡಿಪಾಳ್ಯ ತಂಡ ಹಾಗೂ ದ್ವಿತೀಯ ಬಹುಮಾನ ವಿಜೇತರು ಬುರುಡಗುಂಟೆ ಗಂಗಾಭವಾನಿ ಯುವಕರ ತಂಡ. ಇನ್ನು ಈ ಪಂದ್ಯಾವಳಿಗೆ ಅನೇಕ ಕಬಡ್ಡಿ ಅಭಿಮಾನಿಗಳು ಹಾಗೂ ಬುರುಡಗುಂಟೆ ಗ್ರಾಮಸ್ಥರು, ಯುವಕರು, ಅನೇಕ ಹಳ್ಳಿಯ ಜನರು ಸೇರಿದ್ದರು.
ಮತ್ತೊಂದು ಬಾರಿ
ಏನ್ ಆವಾಗ್ಲಿಂದ ನಾಲ್ಕೈದು ಮಿಸ್ ಕ್ಯಾಚ್ ಹಾಕಿದ್ಯಾ ಸುಮ್ಮನೆ ನೀನು. ಪಾಯಿಂಟ್ ಕೋನೆಂಟೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.